ಏನು? ಹಾ ನೋಡಿ ಎಷ್ಟು ಚೆನ್ನಾಗಿದೆ.
ಏನದು ಏನಾರ ಇರುತ್ತೆ.
ಕಲ್ಯಾ ಕಲ್ಯಾಣಿಲಿ ದೇವ್ರಿಗೆ ಸ್ನಾನ ಮಾಡಿಸ್ತಾರಂತೆ, ಅಲ್ಲಿ ಕೂರಿಸಿ ದೇವ್ರನ್ನೆಲ್ಲ ಕೂರಿಸ್ತಾರಂತೆ. ಅಲ್ಲಿ
ಹೆಂಗೋಯ್ತಾರೆ?
ಮಧ್ಯ ಹೋಗ್ತಾರೆ, ತೆಪ್ಪದಲ್ಲಿ ಹೋಗ್ತಾರೆ.
ಆಯ್ತು ಆಯ್ತು ಆಯ್ತು, ಹೋಗ್ತಾ ಇದೀವಿ ನಾವು.
ಹಾಯ್ ಫ್ರೆಂಡ್ಸ್, ಇದು ಸೂರ್ಯ ದೇವರ ಒಂದು ದೇವಸ್ಥಾನ ಇದು. ಇಲ್ಲಿ ಯಾರಾದರೂ ಹರಕೆ ಕಟ್ಕೊಂಡ್ರೆ ಅವ್ರಿಗೆ ಏನೇನಾಗಬೇಕು ಅದೆಲ್ಲ ಆಗುತ್ತಂತೆ. ಸೊ ಇಲ್ಲಿ ಈ ಕೊಣದಲ್ಲಿ ದೇ ಸೂರ್ಯ ದೇವರಿಗೆ ಅಲ್ಲಿ ದೇವರಿಗೆಲ್ಲ ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಇದು. ಬನ ನಾಗಬನ ಅಂತ ಇದೆ, ಅಲ್ಲಿ ಲೇಡೀಸ್ಗೆ ಯಾರು ಎಂಟ್ರಿ ಇಲ್ಲ. ಸೊ ಇದು ಕೂಡ ಇಲ್ಲಿ ಯಾರು ಇದು ತೋಟಗಳಲ್ಲೆಲ್ಲ ಒಳಗಡೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ. ತುಂಬ ಹಳೇ, ತುಂಬ ವರ್ಷದ ಹಳೆಯದು ದೇವಸ್ಥಾನ ಇವು. ಅಂತಂದರೆ ತುಂಬ ಯಾರಾದರೂ ಹರಕೆ ಮಾಡಿಕೊಂಡ್ರೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಗ್ಯಾರಂಟಿ ಆಗುತ್ತೆ. ಅಲ್ಲಿಗೆ ಹರಕೆಗೆ ನೀವು ಮಣ್ಣಿನಲ್ಲಿ ಮಾಡಿರುವಂತಹ ವಿಗ್ರಹಗಳನ್ನ, ಸೂರ್ಯನ ವಿಗ್ರಹಗಳನ್ನೆಲ್ಲ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಪೀಸ್ಫುಲ್ ಆಗಿದೆ. ಎಷ್ಟು ವರ್ಷ ಹಳೇದು ಅಂತ ಅಂತ ಅಂದರೆ ಈ ಮರ ಗಿಡಗಳನ್ನೆಲ್ಲ ಇಷ್ಟೊಂದು ಪೀಸ್ಫುಲ್ ಆಗಿ ತುಂಬ ಚೆನ್ನಾಗಿ ಬೆಳೆಸ್ಕೊಳ್ತಾ ಹೋಗ್ತಾ ಇದ್ದಾರೆ ಇವು ಕೂಡ. ಸೊ ಇಲ್ಲಿ ಏನೇನಿದೆ, ಸದಾಶಿವ ರುದ್ರ ದೇವಸ್ಥಾನ ಅಂತ ಅಂದ್ಬಿಟ್ಟು ಮೂಲಸ್ಥಾನ ಇರೋ ದೇವಸ್ಥಾನ ಇದು.
ಮೂಲಸ್ಥಾನ.
ಈಗಿರೋದ್ರಿಂದ ಇಲ್ಲಿ ಮೂಲಸ್ಥಾನದಲ್ಲಿ ದೇವರು ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾರೆ.
ಅದೇ ಇಲ್ಲಿ ಅರ್ಕೆ ಕೊಟ್ಟಾರಲ್ಲವ. ಹ್ಮ್ ಹ್ಮ್ ಈಗ ಅರ್ಕೆ ಕೊಟ್ಟಾರ ನೋಡು.
ಹಾ
ಇಲ್ಲಿ ಬರ್ದಿರೋದೇನು?
ಅದೇ ಪ್ರವೇಶವಿಲ್ಲ.
ಅದೇ.
ಸದಾಶಿವ ರುದ್ರ ದೇವಸ್ಥಾನ ಮೂಲ ಕ್ಷೇತ್ರ. ಜೋರಾಗಿ ಮಾತಾಡ್ಬಾರ್ದು ಅಂತ. ಇಲ್ಲಿ ನನಗೆ ನಮ್ಮೂರಿನ ಪಕ್ಕದವರು, ನಮ್ಮೂರ್ ಕಡೆಯವರು ಸಿಕ್ಕಿದ್ದಾರೆ. ಇವರು ರಾಮನಗರ ಸೈಡ್ ಅವ್ರಂತೆ. ನಾನು ಮಾತಾಡ್ಸಿದೆ. ಇವ್ರ ಹೆಸರು, ನಿಮ್ಮ ಹೆಸರು ಏನು ಹೇಳಿ? ರಾಧಾ. ರಾಧಾ. ನಿಮ್ಮ ಹೆಸರು?
ರತ್ನ.
ರತ್ನ. ನಿಮ್ಮ ಹೆಸರು?
ಜಯ.
ಇವರೆಲ್ಲ ಧರ್ಮಸ್ಥಳಕ್ಕೆ ಬಂದು ಈಗ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ರು, ಇಲ್ಲಿ ಪರಿಚಯ ಆದ್ರು. Thank you so much. ನಿಮ್ ಜೊತೆ ಎಲ್ಲ ಮಾತಾಡಿ ತುಂಬಾ ಖುಷಿ ಆಯ್ತು. ಬಾಯ್. ಇದು ರಾಮ ಮಂದಿರ ಅಂತ ಹೇಳ್ಬಿಟ್ಟು, ಬಾ ಮೊಬೈಲ್ ಕೈ ಎತ್ತು ಕ್ಯಾಮ್ರಾ ಇಂದ. ರಾಮ ಮಂದಿರ ಅಂತ ಹೇಳ್ಬಿಟ್ಟು ಇದು ತುಂಬಾ ಚೆನ್ನಾಗಿದೆ. ಇದು ಧರ್ಮಸ್ಥಳ ಹತ್ರ ಇರುವ ರಾಮ ಮಂದಿರ. ಈಗ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇದು ಚಿತ್ರಕಲೆಗಳು, ಇಲ್ಲಿರುವ ದೇವಸ್ಥಾನದ ಎಲ್ಲ ಕಂಬಗಳು, ಇದನ್ನೆಲ್ಲ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ರಾಮನ ವಿಗ್ರಹ, ಶಿವ ಪಾರ್ವತಿ, ಇದು ರಾಮ, ಲಕ್ಷ್ಮಣ, ಸೀತೆ, ಹನುಮಂತ.
ಫ್ರೆಂಡ್ಸ್, ಇದು ಬಂದು ಇದು ಶ್ರೀರಾಮ ಮತ್ತೆ ಸೀತಾಮಾತೆ ಅವರು ವನವಾಸಕ್ಕೆ ಬಂದಾಗ.
ವಿಡಿಯೋ ಮಾಡ್ಲಿ.
ಹಾಯ್ ಫ್ರೆಂಡ್ಸ್, ಇದು ಧರ್ಮಸ್ಥಳದ ಪಕ್ಕ ಇರೋ ಒಂದು ಒಂದು ಫೈವ್ ಕಿಲೋಮೀಟರ್ ಒಳಗಡೆನೆ ಬರುತ್ತೆ. ಫೈವ್ ಕಿಲೋಮೀಟರ್ ಅಂದರೆ ಇದ್ರ ಮಧ್ಯೆ ಒಂದು ಗಣೇಶ ದೇವಸ್ಥಾನ ಬರುತ್ತೆ. ಇದು ಈ ದೇವಸ್ಥಾನ ಬಂದು ರಾಮ ಮಂದಿರ ಅಂತ ಹೇಳ್ಬಿಟ್ಟು, ರಾಮನನು ಸೀತೆ ವನವಾಸಕ್ಕೆ ಬಂದಾಗ ಅವರು ಇಲ್ಲಿ ನೆಲೆಸಿರ್ತಾರೆ ಸ್ವಲ್ಪ ದಿನ. ಇಲ್ಲಿ ಏನಾದರೂ ಇಲ್ಲಿ ರಾಕ್ಷಸರುಗಳ ಕಾಟ ಇದ್ದಾಗ ಅವರು ಸಂಹಾರ ಮಾಡಿಬಿಟ್ಟು ರಾಮ ಇಲ್ಲಿ ಈ ಜಾಗದಲ್ಲಿ ಸ್ವಲ್ಪ ದಿನ ನೆಲೆಸಿರೋದಕ್ಕೆ ಈ ಜಾಗ ಸ್ಥಾಪನೆ ಆಗಿದೆ. ಇಲ್ಲಿ ರಾಮ ಸೀತೆ ವನವಾಸದಲ್ಲಿದ್ದಾಗ ಅದಕ್ಕೆ ಗುಡಿ ಕಟ್ಕೊಂಡು ಎಲ್ಲ ಥರ ದೇವಿಗಳು, ರಾಮ, ಕೃಷ್ಣ, ನವಗ್ರಹ ಎಲ್ಲ ದೇವರ ವಿಗ್ರಹಗಳನ್ನು ತುಂಬ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಧರ್ಮಸ್ಥಳಕ್ಕೆ ಅಂತ ಬಂದಾಗ ನೀವು ಜಸ್ಟ್ ದೇವ ದೇವಸ್ಥಾನ ಆದ ತಕ್ಷಣ ಪಕ್ಕದಲ್ಲೇ ಎರಡೆರಡು ಕಿಲೋಮೀಟರ್ ಗ್ಯಾಪಲ್ಲಿದೆ. ನೀವು ಬಂದು ಕೂಡ ಈ ದೇವಸ್ಥಾನ ಕೂಡ ನೋಡ್ಕೊಂಡು ಹೋಗ್ಬೋದು. ತುಂಬ ಪೀಸ್ಫುಲ್ ಆಗಿದೆ ಇದು.